ಮನುಷ್ಯನೇ, ಇದು ಮನಸ್ಸನ್ನುದೈತೆಲ್ಲ ಹೃದಯ, ಇದು ಒಂದು ಭೂಮಿ, ಇದು ಇದೊಂದು ಹೊಲ. ನೀ ಎಷ್ಟೇ ಚಲೋದು ಬಿತ್ತಿದ್ರು ಕಳೆ ಬರ್ತೈತದು. ಆದ್ರ ಜಾಣ ರೈತ ಏನ್ ಮಾಡ್ತಾನ, ಹ್ಯಾಂಗ ಕಳೆ ತೆಗೆದು ಬೆಳೆ ಉಣ್ಕೊಂಡು ಉಣ್ತಾನಲ್ಲ, ಹಂಗ ಜಾಣ ಭಕ್ತನಾದವನು ಈ ಮನಸ್ಸಿನೊಳಗ ಒಂದಿಷ್ಟು ಕೆಟ್ಟದ್ದು ಬರ್ತೈತಿ, ಚಲೋದು ಬರ್ತೈತಿ. ಕಳೆ ತೆಗದಂಗ ಕೆಟ್ಟದ್ದು ತೆಗಿ, ಬೆಳೆ ಬೆಳೆದಂಗ ಚಲೋದು ಉಣ್ಕೊಂಡು ಹೋಗು, ನಿನ್ನ ಜೀವನ ಸಾರ್ಥಕ ಆಗ್ತೈತಿ. ಸ್ವಲ್ಪ ಕಲಸ ಬೀಳ್ತಿರ್ತೈತಿ ಮನಸ್ಸಂದ ಮೇಲೆ, ಸ್ವಲ್ಪ ಕಸ ಬೀಳದ. ಮನಸ್ಸಂದ ಮೇಲೆ ಸ್ವಲ್ಪ ಕಸ ಬೀಳದ. ಎಂತಿಂತವ್ರ ಮನಸ್ಸಿನಾಗೂ ಬೀಳ್ತೈತಿ, ಕಸ ಬೀಳುದಿಲ್ಲ ಅಂತಲ್ಲ ಇದು. ಅಜ್ಞಶ್ಚ ಅಶ್ರದ್ಧ ದಾನಶ್ಚ ಸಂಶಯಾತ್ಮ ವಿನಶ್ಯತಿ. ಎಲ್ಲರ ಮನಸ್ಸಿನಾಗೂ ಸ್ವಲ್ಪ ಕಸ ಬೀಳ್ತಾವ, ಬೀಳುದಿಲ್ಲೇನ್? ಸಂಸಾರ ನಡಿಬೇಕಂದ್ರ ಭರವಸೆ, ವಿಶ್ವಾಸ ಬೇಕು. ಸಂಶಯದ ಕಸ ಬಿದ್ರೆ ಸಂಸಾರ ಉಳ್ದಾವೇನ್ ಹೇಳಿ? ಸಂಸಾರ ಯಾಕೆ ಕೆಟ್ಟವಂದ್ರ ಸಂಶಯದ ಕಸ ಬಿದ್ದೈತಿ ಮನಸ್ಸಿನೊಳಗ. ವಿಶ್ವಾಸ ಹೋಗಿ ಬಿಟ್ಟೈತಲ್ಲ, ಅದಕ್ಕೆ ಹೋಗ್ಯಾವ ಸಂಸಾರ ಅಷ್ಟೆ. ಇವು ಎಲ್ಲಿ ಹೋದ್ರು ಹಿಂದೆ ಬೆನ್ನ ಹತ್ಕೊಂಡು ಹೋದ್ರೆ ಹೆಂಗ ನಡೀತೈತಿ ಜೀವನ? ಗಂಡ ಹೆಂಡತಿ ಮಲ್ಕೊಂಡಿದ್ರು, ಅದಕ್ ಬರೇ ಗಂಡಗ ಸಂಶಯ ಅದ. ಅದ್ರ ಮೊಬೈಲ್ನಾಗಿಂದ ಒಂದ್ ಫೋನ್ ಬಂತು, ಒಂದ್ ಮೆಸೇಜ್ ಬಂತು. ಬಂದ ತಕ್ಷಣ ಹಿಂಗ್ ನೋಡ್ದವ, ನೋಡಿ ಹೆಂಡತಿಗೆ ಅದು ರಾತ್ರಿ ಮಕ್ಕೊಂಡಾಗ ಹನ್ನೊಂದು ಗಂಟೆ ಟೊಯ್ ಟೊಯ್ ಅಂತ ಶಬ್ದ ಬಂತು. ಬಂದ್ ಮೊಬೈಲ್ ನೋಡ್ದ, ನೋಡದ ಕೂಡಲೇ ಹೆಂಡತಿಗೆ ಹಾಕೊಂಡು ಹೊಡ್ಯಾಕ. ಅದು ಯಾಕೆ ಹೊಡಿತೀರಿ ಯಾಕೆ ಹೊಡಿತೀರಿ ಅಂತ ಕೇಳುವಲ್. ಹಾ, ಇದು ಯಾರು ಕಳಿಸ್ಯಾರ ಮೆಸೇಜ್ ನಿನಗ ರಾತ್ರಿ, ಇದು ಬ್ಯೂಟಿಫುಲ್ ಅಂತ ಕಳಿಸ್ಯಾರ. ಅವಾಗ ಅದು ಹೆಣ್ಮಗಳು ತೆಗೆದ್ ನೋಡ್ತು, ಬೇಷ್ ಕಪಾಳಕ್ ಬಿಟ್ಲು ಒಂದೇಟ್. ಏ ಹುಚ್ಚ, ಇದು ಬ್ಯೂಟಿಫುಲ್ ಅಲ್ಲ, ಬ್ಯಾಟ್ರಿ ಫುಲ್ ಅಂತ ಬಂದೈತಿ ಮೆಸೇಜ್. ಬ್ಯಾಟ್ರಿ ಫುಲ್ ಇದು ಬ್ಯೂಟಿಫುಲ್ ಅಂತ ನೀ ತಿಳ್ಕೊಂಡು ಬೇಷಿ ಬಿಟ್ಟಿದ್ ಲೇಟ. ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಳಕ್ ಹೋಗ್ತೈತಿ, ಕಪಾಳ ಬಾತಿತ್ತು. ನೋಡ್ಕೊಂಡು ವಾಕಿಂಗ್ ಹೊಂಟಿತ್ತದ. ದೋಸ್ತ್ ಕೇಳ್ದ, ಅಲ್ಲೋ ಯಾಕೆ ಕಪಾಳ ಬಾತೈತಲ್ಲ, ಕಪಾಳ ಹಿಡ್ಕೊಂಡೈತ ನಾವು. ಹಾ, ನಾ ನಡ ಹಿಡ್ಕೊಳ ಕೇಳಿ ನಡ ಹಿಡ್ಕೊಳ್ಳೋದ್ ಕೇಳಿದ್ದೆ, ಗೋಣ್ ಹಿಡ್ಕೊಳ್ಳೋದ್ ಕೇಳಿದ್ದೆ, ಈ ಕಪಾಳ ಹಿಡ್ಕೊಳ್ಳೋದ್ ಕೇಳಿಲ್ಲ ನಾನು. ಇಲ್ಲ ಹಿಡ್ಕೊಂತ ನಮ್ ಮನ್ಯಾಗ ಒಂದ ಹಿಡ್ಕೊಂತೈತಿ, ಒಬ್ಬೊಬ್ರ ಮನ್ಯಾಗ ಎರಡು ಹಿಡ್ಕೊಂಡ್ರಿ, ಒಬ್ಬೊಬ್ಬರ ಮನ್ಯಾಗ ಎರಡು ಹಿಡ್ಕೊಂತ. ಇವ ಅಂದ, ಅಲ್ಲ ನಮ್ಮದ್ ಹಿಡ್ಕೊಂಡಿಲ್ಲಲ್ಲ, ನಿಮ್ ಹೆಣ್ಮಕ್ಳ ಮೊಬೈಲ್ ಮುಟ್ಟು ನಿಂದು ಹಿಡ್ಕೊಂತೈತಿ, ನಿಮ್ ಹೆಣ್ಮಕ್ಳ ಮೊಬೈಲ್ ಮುಟ್ಟು ನಿಂದು ಹಿಡ್ಕೊಂತೈತಿ. ಮನುಷ್ಯನ ಮನಸ್ಸಿನ್ಯಾಗ ಒಂದಿಷ್ಟು ಕಸ ಬಿದ್ದೈತಿ. ಗೃಹದೊಳಗಿರುವ ಗೃಹಿಣಿಯನ್ನು ನಂಬಿ ಬದುಕದೆ ಇದ್ರ ಸಂಸಾರ ಕೆಡತೈತೆಲ್ಲ. ಗಂಡನ ಹೆಂಡತಿ, ಹೆಂಡತಿಯನ್ನ ಗಂಡ ವಿಶ್ವಾಸ ಮಾಡಬೇಕಾಗ್ತೈತಿ, ವಿಶ್ವಾಸದಿಂದ ನಡೀತೈತಿ ಇದು ಅಷ್ಟೆ. ಮನಸ್ಸಿನೊಳಗೊಂದಿಷ್ಟು ಕಸ ಬಿದ್ದೈತೆ, ಭಗವಂತನೇ ಶಕ್ತಿ ಕೊಡು, ಈ ಕಸದಿಂದ ನಾನು ಮುಕ್ತನಾಗಬೇಕು.
I surrender my will to thy will with love. My love is unconditional. ನಂದ್ ನನ್ನ ಪ್ರೇಮ ಹೆಂಗೈತಿ ಅಂದ್ರೆ ದೇವರೇ unconditional. I don't have any condition. ನನ್ನ ಇಚ್ಛೆಯನ್ನ ನಿನ್ನಿಚ್ಛೆಗೆ ಅರ್ಪಿಸಿ ಬಿಟ್ಟಿನಿ ಭಗವಂತನೇ, ನನ್ನದು ಅನ್ನುವುದೇನೂ ಇಲ್ಲ ಈಗ ಜಗತ್ತಿನಲ್ಲಿ. ನಿನ್ನಿಚ್ಛೆ ಹೆಂಗೈತಿ ಹಂಗ ನಡೀತೀನಿ ನಾನಷ್ಟೆ. ಎಷ್ಟು ಮಜಾ ಅದ ನೋಡಿ, ನನ್ನ ಇಚ್ಛೆ ಇಲ್ಲ, ನೀನು ನಡೆಸಿದಂತೆ ನಾನು ನಡೀತೀನಿ. ಇಕ್ಕಹಾರ್ಟ್ ಅಂತ ಹೇಳಿ, ಇಕ್ಕಹಾರ್ಟ್ ಅಂತ ಒಬ್ಬ ದೊಡ್ಡ ಸಂತರಿದ್ರು ಜಪಾನ್ ದೇಶದಲ್ಲಿ. ಫೂಜಿಯಾಮ ಅಂತ ಒಂದು ಬೆಟ್ಟ, ಆ ಬೆಟ್ಟದೊಳಗ ಅವರು ತಪಸ್ಸು ಮಾಡ್ತಿದ್ರು. ಅಲ್ಲೊಂದು ದೇವಿ, ಇವರು ಪ್ರತಿನಿತ್ಯ ಆ ದೇವಿಗೆ ಆರಾಧನೆ ಮಾಡ್ಲಿಕ್ಕೆ ಹೋಗ್ತಿದ್ರು. ಹೋದಾಗ ಫೂಜಿಯಾಮ ಬೆಟ್ಟದೊಳಗ ಒಂದು ದಿವಸ ದೇವಿ ಪ್ರತ್ಯಕ್ಷ ಆತು ಸಂತ ಇಕಹಾರ್ಟರ್ಗೆ. ಸಂತ ಇಕಹಾರ್ಟರ್ಗೆ ದೇವಿ ಪ್ರತ್ಯಕ್ಷ ಆತು. ದೇವಿ ಪ್ರತ್ಯಕ್ಷ ಆದಾಗ ಸಂತ ಇಕಹಾರ್ಟ್ ಸುಮ್ನೆ ಕೈ ಮುಕ್ಕೊಂಡ್ ನಿಂತ. ಅವ್ರು ಅವ್ರ ಸ್ನೇಹಿತರು ಬಂದಿದ್ರಲ್ಲ, ಕೇಳು ಕೇಳು, ದೇವರು ಪ್ರತ್ಯಕ್ಷ ಆಗೈತಿ, ಏನಾರ ಕೇಳು ಏನಾರ ಕೇಳು ಅಂತ ಸ್ನೇಹಿತರು ಹೇಳ್ತಿದ್ರು. ಇಕಹಾರ್ಟ್ ಅಂದ, ನಾನು ದೇವಸ್ಥಾನದಾಗ ಬರಾಗ ಕೇಳುವುದನ್ನ ನನ್ನ ಪಾದರಕ್ಷೆ ಬಿಟ್ಟಲ್ಲೇ ಬಿಟ್ಟು ಒಳಗ ಬಂದಿನ ದೇವಸ್ಥಾನದೊಳಗ. ದೇವರಿಗೆ ಕೇಳಬೇಕು ಅನ್ನುವುದನ್ನ ನನ್ನ ಪಾದರಕ್ಷೆ ಬಿಟ್ಟ ಜಗದಾಗ ಬಿಟ್ಟು ಬಂದಿನಿ. ಅವಾಗ ಅವ್ರ ಸ್ನೇಹಿತರಂದ್ರು, ಕೇಳದ್ ಬಿಟ್ಟಿ ಅಂತಂದ ಮೇಲೆ ದೇವಸ್ಥಾನಕರ ಯಾಕೆ ಬರಕ್ ಹೋಗಿದ್ದಿ ಅಂದ್ರೆ, ನಮ್ದೇನು ಕೇಳಕ್ ಹೋಗೋದು ಅಷ್ಟ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ನಮ್. ಅವಾಗ ಇಕಹಾರ್ಟ್ ಅಂತಾನ, ನಾನು ದೇವಸ್ಥಾನಕ್ಕೆ ಎದಕ್ ಬಂದಿನಿ ಅಂದ್ರೆ ಕೇಳಾಕ್ ಬಂದವನಲ್ಲ, ದೇವ್ರು ಇಷ್ಟೊಂದು ಸುಂದರವಾದ ಜೀವನ ಕೊಟ್ಟನಲ್ಲ, ಕೊಟ್ಟಿದ್ದಕ್ಕೆ ನಿನಗೊಂದು ಧನ್ಯವಾದ ಅಂತ ಹೇಳಾಕ ಬಂದಿನಿ ಹೊರತು ಕೇಳಾಕ್ ಬಂದ. ಧನ್ಯವಾದ ಹೇಳಬೇಕು ದೇವನಿಗೆ, ಯಾಕಂದ್ರೆ ಇಷ್ಟೊಂದು ಸುಂದರವಾದ ಜೀವನ ಕೊಟ್ಟಿಲ್ಲೇನ ದೇವರು ನಮ್ಗೆ ಹೇಳಿ. ಎಷ್ಟೋ ಮಂದಿಗೆ ಪ್ರತಿನಿತ್ಯ ಅಡ್ಡಾಡಿ ಅಡ್ಡಾಡಿ ಅವರು ಭಿಕ್ಷಾ ಬೇಡಿ ಉಣ್ತಾರ, ನನ್ನ ಡೈನಿಂಗ್ ಟೇಬಲ್ ಮೇಲೆ ಅನ್ನ ತಂದಿಟ್ಟನಲ್ಲ, ಉಪಕೃತ ಆಗದೆ ಇರದಿದ್ರೆ ಏನಾತು ಹೇಳಿ. ಎಷ್ಟೋ ಮಂದಿಗೆ ಕಾಲಿಲ್ಲದೆ ಅಡ್ಡಾಡಕತ್ತಾರ, ದೇವ್ರು ನನಗೆ ಚಲೋ ನಡ್ಯಾಕ ಕಾಲು ಕೊಟ್ಟನಲ್ಲ, ಉಪಕೃತ ಆಗದೆ ಇದ್ರೆ ಹೇಗೆ ಹೇಳಿ. ದೇವನಿಗೆ ಉಪಕೃತ ಆಗಬೇಕಾಗ್ತದೆ. ನಾವೇನ್ ತಿಳ್ಕೊಂಡಿವಿ, ದೇವಸ್ಥಾನಕ್ಕೆ ಹೋಗೋದಂದ್ರ ತಗೊಂಡ್ ಹೋಗೋದಂತನ ತಿಳ್ಕೊಂಡಿವಿ ನಾವು ಒಟ್ಟ ಲಿಸ್ಟ್. ಅವ ಮಾರುತಿ ಗುಡಿ, ಮಾರುತಿ ಗುಡಿ ಮಗ್ಗಲನ ಅದು ನಾಗಪ್ಪ ಹಾಲೆರಿತಾರಲ್ಲ, ನಾಗಪ್ಪನ ಗುಡಿ. ಅವ ನಾಗಪ್ಪ ಅಂತಿದ್ದ, ಏನ್ ಇವ್ರ ಜನ ಬರೀ ಅಮಾಸಿ ಯಾವಾಗಾರ ಬಂದು ನಾಗರ ಪಂಚಮಿ ಗಟ್ಟ ಹಾಲ್ ಎರೆದು ಹೋಗಿ ಬಿಡ್ತಾರ, ನಿನಗ್ ನೋಡಿದ್ರೆ ದಿವ್ಸ ಬರ್ತಾರಲ್ಲೋ ಏನಿದು ಅಂತ. ಅವಾಗ ಅವ ಅಂದ, ನನ್ನ ಮ್ಯಾಲಿನ ಪ್ರೇಮಕ್ಕೆ ಬರುದಿಲ್ಲ, ಅವ್ರು ಲಿಸ್ಟ್ ಹಿಡ್ಕೊಂಡು ಬಂದಿರ್ತಾರ ಕೈಯಾಗ. ಅಲ್ಲಿ ಏನಾರ ಲಿಸ್ಟ್ ಹಿಡ್ಕೊಂಡು ಬಂದಾರ ಅವ್ರು ಅಂತ. ಅವ್ ಏನ್ ಬರ್ಕೊಂಡು ಬಂದಿರ್ತಾವ ಅಟ್ಟ ಇರ್ತೈತಿ, ಅದಕ್ಕ ಅವ್ರ ಕಡೆನೆ ನೋಡಕ್ ಹೋಗುದಿಲ್ಲ, ಮುಖ ಹೊಳ್ಳಿಸಿ ನಿಂತು ಬಿಟ್ಟಿನಿ ನಾನು.
ನಿಮಗ್ ನೋಡ್ಯಾನ ನಿಮ್ಮ ಹಣಮಪ್ಪ? ಯಾಕಂದ್ರ ಲಿಸ್ಟ್ ನಾವು ಗುಡ್ಯಾಗ ಹೋದ್ರು ಸಹಿತ ಭಿಕ್ಷುಕರಾಗಿ ಹೋಗಿವ ಅಷ್ಟೇ, ವ್ಯತ್ಯಾಸ ಏನು ಇಲ್ಲ. ಗುಡಿ ಮುಂದು ಭಿಕ್ಷುಕರು ಕುಂತಾರ, ಅವ್ರು ನೂರು, ಅವ್ರು ಹತ್ತು ಇಪ್ಪತ್ತು ಕೇಳ್ತಾರ. ನಾವು ಗುಡ್ಯಾಗ ಹೋಗಿ ಭಿಕ್ಷೆ ಬೇಡ್ತೀವಿ, ಲಕ್ಷ ಕೋಟಿ ಕೇಳ್ತೀವಿ. ವ್ಯತ್ಯಾಸ ಇಷ್ಟೇ, ಗುಡಿ ಹೊರಗ್ ಕುಂತವ್ರು ಲೋಕಲ್ ಬೆಗ್ಗರ್ಸ್, ಗುಡಿ ಒಳಗ್ ಕೇಳೋರು ಇಂಟರ್ನ್ಯಾಷನಲ್ ಬೆಗ್ಗರ್ಸ್. ನಮ್ದು ಕಾರ್ಪೊರೇಟ್ ಸ್ಟೈಲ್ ಆಫ್ ಬೆಗ್ಗಿಂಗ್ ನಮ್ದು. All are beggars. ಆದ್ರೆ ಇಕ್ಹಾರ್ಟ್ ಅಂತನ ಗುಡಿಗೆ ಹೋಗ್ಬೇಕಾದ್ರ ಕೇಳಾಕಲ್ಲೋ, ದೇವರು ಕೊಟ್ಟಿದ್ದಕ್ಕೊಂದು ಧನ್ಯವಾದ ಹೇಳಿ ಬಾ. ಯಾಕಂದ್ರ this life is gift of divine. ಈ ಜೀವನ ಐತಲ್ಲ, ಇದು ದೇವನು ಕೊಟ್ಟ ಕರುಣೆ, ಇದು ದೇವನ ಕರುಣೆ ಜೀವನ. ಸಮುದ್ರದ ನೀರ ಉಪ್ಪೈತಿ, ಅಕಸ್ಮಾತ್ ಉಪ್ಪು ನೀರ್ ಹೆಂಗೈತಿ ಹಂಗ ದೇವ್ರ ತಂದ ನಿನ್ನ ಬಾಯಾಗ ಹಾಕಿದ್ರ ನಡೀತಿತ್ತೇನು? ಉಪ್ಪು ನೀರ್ ತಾನ್ ಮ್ಯಾಲ್ ತಗೊಂಡು ಹೋಗಿ ಏನ್ ಮಾಡ್ಯಾನೋ ಗೊತ್ತಿಲ್ಲ, ಉಪ್ಪು ನೀರ್ ತಗೊಂಡು ಹೋಗಿ ನಿನ್ನ ಬಾಯಾಗ ಸಿಹಿ ನೀರ್ ಹಾಕ್ಯಾನ, ಒಂದು ಧನ್ಯವಾದ ಹೇಳು ದೇವನಿಗೆ. ನಿನಗ ಬಸ್ ತುಂಬಿತ್ತು ಅಂದ್ರ ಹತ್ತಿಸ್ಕೊಂಡು ಹೋಗೋರು ಸೀಟ್ ಇಲ್ಲ ಕೆಳಗಿಳಿ ಅಂತ ರೊಕ್ಕ ಕೊಡ್ತೀನಂದ್ರು ಹತ್ತಿಸ್ಕೊಂಡು ಹೋಗುದಿಲ್ಲ, ಸೀಟ್ ಇಲ್ಲ ಅಂತಾರ. ನಿನಗ ನಿನಗ ವಿದೌಟ್ ಟಿಕೆಟ್ ಇಲ್ಲಾರ್ದೆ ನಿನ್ನ ಜೀವನದ ಯಾತ್ರೆಗೆ ಈ ಆಕಾಶ ಒಂದು ಅವಕಾಶ ಕೊಟ್ಟೈತಲ್ಲ ವಿದೌಟ್ ಟಿಕೆಟ್, ಅವನಿಗೊಂದು ಧನ್ಯವಾದ ಹೇಳು. ನಿನ್ನ ಗಾಡಿಗೆ ನೀ ಪೆಟ್ರೋಲ್ ಹಾಕಿಸ್ಕೋಬೇಕಾಗಿದ್ರ ಪೆಟ್ರೋಲ್ ಬಂಕ್ ಇದ್ದಲ್ಲಿ ನಿನ್ನ ಗಾಡಿ ಒಯ್ಬೇಕು, ಆದ್ರ ನಿನಗ ನಿನ್ನ ಮೂಗಿದ್ದಲ್ಲಿ ಗಾಳಿ ತಂದಿಟ್ಟು ನಿನ್ನ ಜೀವನ ನಡ್ಸಕತ್ತಾನಲ್ಲ ದೇವರು, ಧನ್ಯವಾದ ಹೇಳದೇ ಇದ್ರೆ ಏನಾದೀತ್ ಹೇಳ ಅವನಿಗೆ. ನಾವೇನೇನೋ ಹಾಕಿವಿ ಭೂಮಿಯೊಳಗ ಮಣ್ಣು ಬರ್ತದ, ಬರೇ ಸಸಿ ಬಂದಿದ್ದೆ ಅದರಿಂದ ಬಂದೈತಿ, ಮಣ್ಣಿನಿಂದ ಬಂದೈತಿ. ಸಸಿ ಮಣ್ಣ, ಮುಂದ ಗಿಡ ಮಣ್ಣ, ಅದ್ರೊಳಗಿಂದ ಬಂದ ಹೂವ ಮಣ್ಣ, ಹಣ್ಣು ಮಣ್ಣೆ. ಇದು ಬಂದಿದ್ದ ಎಲ್ಲಿಂದ ಬಂದೈತಿ? ಮಣ್ಣಿನಿಂದ ಬಂದೈತಿ ಇಲ್ಲ? ಸಸಿಯೂ ಮಣ್ಣಿನಿಂದ ಬಂದೈತಿ, ಗಿಡವೂ ಮಣ್ಣಿನಿಂದ ಬಂದೈತಿ, ಹೂವು ಮಣ್ಣಿನಿಂದ ಬಂದೈತಿ, ಹಣ್ಣು ಮಣ್ಣಿನಿಂದ ಬಂದೈತಿ. ಆದ್ರ ಮಜೆ ಹಂಗೈತಿ ಅಂದ್ರ ಸಸಿಯೂ ಮಣ್ಣೆ, ಗಿಡವೂ ಮಣ್ಣೆ, ಹೂವು ಮಣ್ಣೆ, ಹಣ್ಣು ಸಹಿತ ಮಣ್ಣೆ. ಆದ್ರ ಹಣ್ಣು ತಿಂದ್ರ ಮಣ್ಣು ತಿಂದಂಗ ಆಗೋದಿಲ್ಲ, ಮಣ್ಣು ಬಿಟ್ರ ಹಣ್ಣು ಬೆಳೆಯುವುದಿಲ್ಲ. ಮಣ್ಣಿನ್ಯಾಗ ಹಣ್ಣು ಕೊಟ್ಟಾನಲ್ಲ ಅವನಿಗೊಂದು ಧನ್ಯವಾದ ಹೇಳದೆ ಇದ್ರೆ ಹೆಂಗ ಹೇಳಿ? ಅದಕ್ಕ ಮನುಷ್ಯ ನನ್ನಿಚ್ಛೆಯನ್ನ ದೇವನಿಚ್ಛೆಗೆ ಅರ್ಪಿಸಿ ಬದುಕುವುದು. ಇಲ್ಲಿ ನನ್ನಿಚ್ಛೆ ಅಂತಿಲ್ಲ, ಇಲ್ಲಿರುವುದು ಒಂದೇ ಇಚ್ಛೆ, ಅದು ದೇವನಿಚ್ಛೆಗೆ ನಾನು ಅಣಿಯಾಗಿ ಬದುಕುವುದಕ್ಕ.